ಸಿಂಪಲ್ಲಾಗಿ ಜಾಮೂನ್ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಜಾಮೂನ್ ಪ್ಯಾಕ್, ಹಾಲು, ಹಾಗೆ ತುಪ್ಪ, ಸಕ್ಕರೆ, ಒಂದೇ ಒಂದು ಚಿಟಿಕೆ ಕೇಸರಿ ಬಣ್ಣ, ಹಾಗೆ ಏಲಕ್ಕಿ. ಇದನ್ನು ಮಾಡಲು ಒಂದು ಬೌಲ್ಗೆ ತೆಗೆದುಕೊಂಡಿರುವಂತಹ ರೆಡಿಮೇಡ್ ಜಾಮೂನ್ ಪೌಡರನ್ನು ಹಾಕೋಬೇಕು. ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಹಾಲನ್ನು ಹಾಕ್ತಾ ಕಲಿಸ್ತಾ ಬರಬೇಕು. ಆನಂತರ ಕೈಯಲ್ಲಿ ನೀಟಾಗಿ ಕಲಸಿ, ಕಲಸಿದ ನಂತರ ಇದನ್ನು ಒಂದು ದೊಡ್ಡ ಉಂಡೆಯನ್ನಾಗಿ ಮಾಡಿ ಅದಕ್ಕೆ ಸುತ್ತ ಸ್ವಲ್ಪ ತುಪ್ಪವನ್ನು ಸವರಿ ಒಂದು ಪ್ಲೇಟ್ ಮುಚ್ಚಿ ಐದು ನಿಮಿಷ ನೆನೆಯಲು ಬಿಟ್ಟರೆ ಸಾಕು. ಐದು ನಿಮಿಷ ನೆನೆದರೆ ಸಾಕು, ಜಾಮೂನ್ ತುಂಬ ಚೆನ್ನಾಗಿ ಬರುತ್ತೆ. ಇದು ನೆನೆಯೋಷ್ಟೊತ್ತಿಗೆ ನಾವು ಸಕ್ಕರೆ ಪಾಕವನ್ನು ರೆಡಿ ಮಾಡ್ಬೋದು. ಅದಕ್ಕೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಟು ನಾವು ತೆಗೆದುಕೊಂಡಿರುವಂತಹ ಸಕ್ಕರೆಯನ್ನು ಹಾಕಿ ಒಂದರಿಂದ ಎರಡು ಲೋಟ ನೀರನ್ನು ಹಾಕಬೇಕು. ನಾನಿಲ್ಲಿ ಒಂದೂವರೆ ಲೋಟ ನೀರು ಹಾಕ್ತಾಯಿದ್ದೀನಿ, ನೀವು ಎರಡು ಲೋಟ ನೀರು ಹಾಕ್ಬೋದು. ಯಾರು ನನ್ನ ವೀಡಿಯೋನ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮನೇಲಿ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಕೇಸರಿ ಬಣ್ಣ, ಕೇಸರಿ ಬಾತಿಗೆಲ್ಲ ಹಾಕ್ತೀವಲ್ಲ, ಆ ಕೇಸರಿ ಬಣ್ಣವನ್ನು ಸ್ವಲ್ಪ ಹಾಕಿ ನೀಟಾಗಿ ಕುದೀತಾ ಕುದೀತಾ ಇರಬೇಕಾದ್ರೆ ಏಲಕ್ಕಿ ತೊಗೊಂಡಿದ್ವಲ್ಲ ಅದನ್ನು ಕೆಚ್ಚಿ ಹಾಕುವಂಥದ್ದು. ಅದಾದಮೇಲೆ ಐದು ಹತ್ತು ನಿಮಿಷ ಕುದ್ಮೇಲೆ ನೋಡಿದ್ರೆ ಒಂದೆಳೆ ಪಾಕ ಬಂದಿರುತ್ತೆ. ಅದು ಪಾಕ ಸ್ವಲ್ಪ ಕೈಗೆ ಅಂಟುತ್ತಾ ಇರುತ್ತೆ, ಆವಾಗ ಪಾಕ ಬಂದಿದೆ ಅಂತ ಅರ್ಥ. ಆ ಪಾಕನ ಎತ್ತಿಟ್ಟು ನೆಕ್ಸ್ಟು ನಾವು ನೆನೆಸಿ ನೆನೆಯೋಕ್ಕಿಟ್ಟಿದ್ವಲ್ಲ ಆ ಉಂಡೆ ತಗೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳುವಂಥದ್ದು. ಈಗ ಮಾಡಬೇಕಾದ್ರೆ ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಉಂಡೆಗಳನ್ನು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಉಂಡೆ. ಹೀಗೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲವನ್ನು ಈ ಥರ ಉಂಡೆ ಮಾಡಿಕೊಂಡು ತೆಗೆದಿಡಬೇಕಾಗುತ್ತೆ. ನೆಕ್ಸ್ಟು ಗ್ಯಾಸ್ ಹಚ್ಚಿ ಒಂದು ಬಾಣಲೆಯನ್ನು ಇಟ್ಟು ಅದಕ್ಕೆ ನಾವು ತೆಗೆದುಕೊಂಡಿರುವಂತಹ ಎಣ್ಣೆ ಎಣ್ಣೆಯನ್ನು ಹಾಕಬೇಕು. ಎಣ್ಣೆ ಕಾದಾದ ನಂತರ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಜಾಮೂನ್ನ ಬೇಯಿಸಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಏನಾದರೂ ಜಾಮೂನನ್ನು ನಾವು ಬೇಯಿಸಿದ್ರೆ ಜಾಮೂನ್ ಮೇಲುಗಡೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಇನ್ನೂ ಬೆಂದಿರಲ್ಲ. ಸೊ ಅದಕ್ಕೆ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಜಾಮೂನನ್ನು ಯಾವಾಗಲೂ ಬೇಯಿಸಬೇಕಾಗುತ್ತೆ.
ನೀಟಾಗಿ ಎಲ್ಲ ಈ ಥರ ಬೆಂದ ಮೇಲೆ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ಆವಾಗ ನೀಟಾಗಿ ತೆಗೆದು ನಾವು ಒಂದು ಪ್ಲೇಟ್ನಲ್ಲಿ ಹಾಕಬೇಕು. ಡೈರೆಕ್ಟ್ ಪಾಕಕ್ಕೆ ಹಾಕಬಾರ್ದು, ಪ್ಲೇಟ್ ಮೇಲೆ ಹಾಕಿ ಜಾಮೂನೆಲ್ಲ ಆರಿದ ಮೇಲೆ ಕುದೀತಾ ಇರುವಂತಹ ಪಾಕಕ್ಕೆ ನಾವು ಜಾಮೂನನ್ನು ಹಾಕಬೇಕಾಗುತ್ತೆ. ನೋಡಿ, ಈಗಾಗಲೇ ಆರೋಗಿರುತ್ತಲ್ಲ, ನಾವು ಪಾಕ ಆವಾಗಲೇ ತೆಗೆದ್ವಲ್ಲ, ಸೊ ಅದಕ್ಕೆ ಇನ್ನೊಂದು ಸಲ ಬಿಸಿ ಮಾಡಿ ಆ ಪಾಕಕ್ಕೆ ಜಾಮೂನನ್ನು ನಾನು ಹಾಕ್ತಾಯಿದ್ದೀನಿ. ಇದನ್ನು one one hour two hour ಆದಮೇಲೆ ನಾವು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ.